ಒಬ್ಬ ಸಾಮಾನ್ಯ ಫಾರ್ಮಸಿ ಕೆಲಸಗಾರ, ಯಾವುದೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲ, ಯಾವುದೇ ಶತ್ರುಗಳಿಲ್ಲ. ಆದರೆ ಅವನ ಶವ ನಾಯಿಗಳು ಕಚ್ಚುತ್ತಿರುವ ಸ್ಥಿತಿಯಲ್ಲಿ ನಾಲೆಯ ಅಂಚಿನಲ್ಲಿ ಸಿಕ್ಕಿತು. ಈ ಕೊಲೆ ಪೂರ್ತಿ ಕರ್ನಾಟಕವನ್ನೇ ನಡುಗಿಸಿಬಿಟ್ಟಿತು. ಏಕೆಂದರೆ ಈ ಪ್ರಕರಣದ ಹಿಂದೆ ಇದ್ದ ಹೆಸರು ಒಬ್ಬ ಸೂಪರ್ ಸ್ಟಾರ್. ಒಂಬತ್ತು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಚಿತ್ರದುರ್ಗದಿಂದ ಸುಮಾರು ಎರಡು ನೂರು ಕಿಲೋಮೀಟರ್ ದೂರದಲ್ಲಿರುವ ಬೆಂಗಳೂರು ಕಾಮಾಕ್ಷಿಪಾಳ್ಯ. ಬೆಳಿಗ್ಗೆ ಎಂದಿನಂತೆ ಡ್ಯೂಟಿಗೆ ಬಂದ ಒಬ್ಬ ಅಪಾರ್ಟ್ಮೆಂಟ್ ಸೆಕ್ಯೂರಿಟಿ ಗಾರ್ಡ್ಗೆ ಅಕಸ್ಮಾತ್ತಾಗಿ ಒಂದು ಭಯಾನಕ ದೃಶ್ಯ ಕಾಣುತ್ತದೆ. ನಾಲೆಯ ಪಕ್ಕದಲ್ಲಿ ಒಂದು ಶವ, ಅದನ್ನು ನಾಯಿಗಳ ಗುಂಪು ಕಚ್ಚುತ್ತಿತ್ತು. ಭಯಗೊಂಡರೂ ಅವನು ತಕ್ಷಣ ಪೊಲೀಸರಿಗೆ ಮಾಹಿತಿ ನೀಡುತ್ತಾನೆ. ಪೊಲೀಸರ ತಂಡ ಕೂಡಲೇ ಸ್ಥಳಕ್ಕೆ ಆಗಮಿಸುತ್ತದೆ. ಶವವನ್ನು ಆಸ್ಪತ್ರೆಗೆ ಕೊಂಡೊಯ್ಯಲಾಗುತ್ತದೆ. ಆದರೆ ಒಂದು ದೊಡ್ಡ ಸಮಸ್ಯೆ, ಶವದ ಬಳಿ ಗುರುತು ತಿಳಿಯುವಂಥ ಯಾವುದೇ ದಾಖಲೆಗಳಿಲ್ಲ, ಮೊಬೈಲ್ ಇಲ್ಲ, ಐಡಿ ಕಾರ್ಡ್ ಇಲ್ಲ. ಪೋಸ್ಟ್ಮಾರ್ಟಂ ಪ್ರಾಥಮಿಕ ವರದಿಯಿಂದ ಒಂದು ವಿಷಯ ಮಾತ್ರ ಸ್ಪಷ್ಟವಾಗುತ್ತದೆ. ಮೃತ ವ್ಯಕ್ತಿಯ ವಯಸ್ಸು ಮೂವತ್ತರಿಂದ ಮೂವತ್ತೈದು ವರ್ಷ, ಮರಣ ಸಂಭವಿಸಿ ಇಪ್ಪತ್ನಾಲ್ಕು ಗಂಟೆಗಳಿಗೂ ಹೆಚ್ಚು. Identity reveal. ಪೊಲೀಸರು ಸುತ್ತಮುತ್ತಲ ಠಾಣೆಗಳಲ್ಲಿ ಮಿಸ್ಸಿಂಗ್ ಕೇಸ್ ಚೆಕ್ ಮಾಡುತ್ತಾರೆ. ಅಷ್ಟರಲ್ಲಿ ಒಂದು ಮಾಹಿತಿ ಸಿಗುತ್ತದೆ. ಹತ್ತಿರದ ಪೊಲೀಸ್ ಠಾಣೆಯಲ್ಲಿ ಮೂವತ್ಮೂರು ವರ್ಷದ ಯುವಕ ಕಾಣೆಯಾಗಿದ್ದಾನೆ ಎಂಬ ದೂರು ದಾಖಲಾಗಿದೆ. ದೂರು ನೀಡಿದವರು ಅವನ ತಾಯಿ. ಮಗನ ಹೆಸರು ಪಿ ರೇಣುಕಾಸ್ವಾಮಿ. ಪೊಲೀಸರು ತಾಯಿಯನ್ನು ಆಸ್ಪತ್ರೆಗೆ ಕೊಂಡೊಯ್ಯುತ್ತಾರೆ. ಶವದ ಮೇಲೆ ಉಳಿದ ಬಟ್ಟೆಗಳನ್ನು ನೋಡುತ್ತಿದ್ದಂತೆ ಆ ತಾಯಿಯ ಕಾಲುಗಳು ನಡುಗುತ್ತವೆ. ಅದು ಅವರ ಮಗನೇ. Who was Renukaswamy? Renukaswamy ಒಬ್ಬ ಸಾಮಾನ್ಯ ವ್ಯಕ್ತಿ. ಅಪೋಲೋ ಫಾರ್ಮಸಿಯ ಒಂದು ಮೆಡಿಕಲ್ ಶಾಪ್ನಲ್ಲಿ ಕೆಲಸ. ಯಾವುದೇ ಕ್ರಿಮಿನಲ್ ದಾಖಲೆ ಇಲ್ಲ, ಯಾರೊಂದಿಗೂ ಜಗಳ ಇಲ್ಲ, ಹಣವಂತನೂ ಅಲ್ಲ. ಹೀಗಿರುವಾಗ ಅವನನ್ನು ಇಷ್ಟೊಂದು ಕ್ರೂರವಾಗಿ ಕೊಲ್ಲಬೇಕೇಕೆ? ಈ ಪ್ರಶ್ನೆಗೆ ಉತ್ತರ ಪೋಸ್ಟ್ಮಾರ್ಟಂ ವರದಿಯಲ್ಲಿತ್ತು. Blood shock. Postmortem ವರದಿ ಬಂದಾಗ ಪೊಲೀಸರೇ ಬೆಚ್ಚಿಬಿದ್ದರು. ರೇಣುಕಾಸ್ವಾಮಿಯನ್ನು ಭೀಕರವಾಗಿ ಥಳಿಸಲಾಗಿತ್ತು. ಅವನ ನಾಲಿಗೆ ಕತ್ತರಿಸಲಾಗಿತ್ತು, ದವಡೆ ಮುರಿಯಲಾಗಿತ್ತು. ದೇಹದ ಮೇಲೆ ಹದಿನೈದಕ್ಕೂ ಹೆಚ್ಚು ಜೀವಕ್ಕೆ ಅಪಾಯಕಾರಿಯಾದ ಗಾಯಗಳು. ಮರಣದ ಕಾರಣ ಶಾಕ್ ಮತ್ತು ಭಾರೀ ರಕ್ತಸ್ರಾವ. ಇದು ಸಾಮಾನ್ಯ ಕೊಲೆಯಲ್ಲ, ಇದು ಕ್ರೂರ ಹಿಂಸೆ. Sudden twist. ಈ ಕೇಸ್ ಸಾಮಾನ್ಯವಾಗಿಯೇ ಸಾಗುತ್ತಿತ್ತು. ಆದರೆ ಒಂಬತ್ತು ಜೂನ್ರಂದು ಒಂದು ಅಚ್ಚರಿ ನಡೆಯುತ್ತದೆ. ಮೂವರು ವ್ಯಕ್ತಿಗಳು ಪೊಲೀಸ್ ಠಾಣೆಗೆ ಬಂದು ಹೇಳುತ್ತಾರೆ, ಈ ಕೊಲೆ ನಾವು ಮಾಡಿದ್ದೇವೆ. ರಾಘವೇಂದ್ರ, ಕಾರ್ತಿಕ್ ಮತ್ತು ಕೇಶವಮೂರ್ತಿ. ಹಣದ ವ್ಯವಹಾರದ ಜಗಳ ಅಂತ ಹೇಳುತ್ತಾರೆ. ಆದರೆ ಎಸ್ಪಿಗೆ ಇದು ನಂಬಿಕೆ ಬರಲ್ಲ. Big reveal. ಮೂವರನ್ನು ಪ್ರತ್ಯೇಕವಾಗಿ ವಿಚಾರಿಸಿದಾಗ ಮೂವರು ಮೂವರು ಬೇರೆ ಬೇರೆ ಕಥೆ ಹೇಳುತ್ತಾರೆ. ಪೊಲೀಸರು ಅವರ ಕಾಲ್ ಡೀಟೇಲ್ಸ್ ಚೆಕ್ ಮಾಡುತ್ತಾರೆ. ಅಷ್ಟರಲ್ಲಿ ಒಂದು ನಂಬರ್ ಮತ್ತೆ ಮತ್ತೆ ಕಾಣುತ್ತದೆ. ಆ ನಂಬರ್ ಒಬ್ಬ ಸಾಮಾನ್ಯ ವ್ಯಕ್ತಿಯದ್ದಲ್ಲ, ಚಾಲೆಂಜಿಂಗ್ ಸ್ಟಾರ್ Darshan ಅವರದ್ದು. ಇಲ್ಲಿ ಕೇಸ್ನ ದಿಕ್ಕೇ ಬದಲಾಗುತ್ತದೆ. Superstar angle.
ಪೊಲೀಸರು ದರ್ಶನ್ ಅವರ ಲೊಕೇಶನ್ ಟ್ರ್ಯಾಕ್ ಮಾಡಿದಾಗ ಕಳೆದ ನಲವತ್ತೆಂಟು ಗಂಟೆಗಳಲ್ಲಿ ದರ್ಶನ್ ಮತ್ತು ಈ ಮೂವರು ಆರೋಪಿಗಳು ಒಂದೇ ಲೊಕೇಶನ್ನಲ್ಲಿದ್ದರು. ಇದರ ನಂತರ ಕಠಿಣ ವಿಚಾರಣೆ ಶುರುವಾಗುತ್ತದೆ. ಒಬ್ಬ ಆರೋಪಿಯು ಮುರಿದುಬಿದ್ದು ಇಡೀ ಸತ್ಯವನ್ನು ಬಿಚ್ಚಿಡುತ್ತಾನೆ. Dark truth. ಈ ಕೊಲೆಯ ಬೇರುಗಳು ಒಂದು ಸೋಷಿಯಲ್ ಮೀಡಿಯಾ ಕಮೆಂಟ್ನಿಂದ ಆರಂಭವಾಗಿತ್ತು. ರೇಣುಕಾ ಸ್ವಾಮಿ ದರ್ಶನ್ನ ಡೈ ಹಾರ್ಡ್ ಫ್ಯಾನ್. ಪವಿತ್ರ ಗೌಡ ಮತ್ತು ದರ್ಶನ್ ಸಂಬಂಧದ ವಿರುದ್ಧ ಅವನು ಕಮೆಂಟ್ ಮಾಡಿದ್ದ. ಅದೇ ಕಮೆಂಟ್ ಅವನ ಸಾವಿನ ಕಾರಣವಾಯಿತು. Kidnapping and torture. Fake I D ಮೂಲಕ ರೇಣುಕಾ ಸ್ವಾಮಿಯನ್ನು ಸಂಪರ್ಕಿಸಿ ಅವನಿಂದ ವಿಳಾಸ ಪಡೆದು ಚಿತ್ರದುರ್ಗದಿಂದ ಬೆಂಗಳೂರು ಕರೆತಂದು ಒಂದು ಶೆಡ್ನಲ್ಲಿ ಕಟ್ಟಿಹಾಕಿ ಪೂರ್ತಿ ದಿನ ಬೀಟ್ ಮಾಡಲಾಗುತ್ತದೆ. ಸಂಜೆ ಅಲ್ಲಿ ದರ್ಶನ್ ಕೂಡ ಬರುತ್ತಾರೆ. ರೇಣುಕಾಸ್ವಾಮಿ ತನ್ನ ಹೀರೋ ತನ್ನನ್ನು ಉಳಿಸುತ್ತಾನೆ ಎಂದು ಭಾವಿಸುತ್ತಾನೆ. ಆದರೆ ಅದು ಅವನ ಕೊನೆಯ ಭ್ರಮೆ. ಎಂಡಿಂಗ್. ಮರುದಿನ ಅವನ ಶವವನ್ನು ನಾಳೆಗೆ ಎಸೆದು ಮೂವರು ಆರೋಪಿಗಳು ಪೊಲೀಸ್ ಠಾಣೆಗೆ ಶರಣಾಗುತ್ತಾರೆ. ಆದರೆ ಸತ್ಯ ಮರೆಮಾಡಲು ಮಾಡಿದ ಪ್ರಯತ್ನವೇ ಈ ಕೇಸನ್ನು ಬಹಿರಂಗ ಮಾಡಿತು. ಇವತ್ತು ಪಿಎ ಒಟ್ಟು ಹದಿನಾರು ಜನ arrest. Pavithra prime accused, Darshan second accused.